ಶರಣ್ರಿಪ್ಪ ಎಲ್ಲ ಶರಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡತ್ತೀನಿ. ಹಾಡ ಹಾಡೇನ್ರಿ, ಭಾರಿ ಚಂದ. ಜನ ಏನಂದಾರ, ಶಕ್ತಿ ಕುಮಾರ್ ಅವರ ಮೊದಲು ಹಾಡ ಹಾಡ್ತೀರಿ, ಸ್ವಲ್ಪ ಹಾಡ್ರಿ ಅಂದಾಗ ಒಂದ್ ಬಸ್ ಕ್ಲಾಸ್ ಜಾನಪದ ಹಾಡ ಹಾಡೇನ್ರಿ. ಹಿಂದಿ ಟ್ಯೂನಿಂದ ಕನ್ನಡದಾಗ ಮಾಡೀನಿ. ಇದು ಹಾಡ ಎಲ್ಲಿ ಕೇಳ್ಬೇಕಪ್ಪ ಅಂತಂದ್ರ ಲಗ್ನದಾಗ ಮತ್ತ ಗಣಪತಿ ಒಳಗ ಆರ್ಕೆಸ್ಟ್ರಾ ಮುಗ್ಯಾನ ಈ ಹಾಡ ಕೇಳ್ಬೇಕ್ರಿ, ಭಾರಿ ಮಜಾ ಐತ್ರಿ. ಹಾಡ ಯಾವ್ದಪ್ಪ ಅಂದ್ರ, ಏ ಮಾಲಾ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಶೀಲಾ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಶೀಲಾ ಏ ಶೀಲಾ ಏ ಶೀಲಾ ಶೀಲಾ ಶೀಲಾ, ಏ ಮಾಲಾ ಏ ಮಾಲಾ ಏ ಮಾಲಾ ಮಾಲಾ ಮಾಲಾ. ಈ ಹಾಡ ಹಾಡಿನಿ ಬರ್ರಿ. ಈ ಹಾಡ ಇನ್ನೂ ವಿಡಿಯೋ ಒಳಗ ತರ್ಲಾಕತ್ತೇವಿ. ಈಗ ಮೊದಲು ಎಂ ಪಿ ತ್ರೀ ಕೇಳ್ರಿ, ಆದಷ್ಟು ಬೇಗ ಜನರಿಗೆ ಪ್ರಚಾರ ಮಾಡ್ರಿ. ಒಳ್ಳೆ ಹಾಡ್ ಐತಿ, ಒಳ್ಳೆ ಸಾಹಿತ್ಯ ಐತಿ. ಆ ವಿಡಿಯೋ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ರಿ, ಹಾಡ ಹ್ಯಾಂಗೈತಿ ನಿಮ್ಗ ತೋರಿಸ್ತೀನಿ, ಬರ್ರಿ ಹಂಗಾದ್ರೆ.
ಓ ನನ್ನ ಪೋರಿ ನೋಡ್ಬ್ಯಾಡ ವಾರಿ ಹಳ್ಳಿಯ ಹುಡುಗಿ, ಓ ನನ್ನ ಪೋರಿ ನೋಡ್ಬ್ಯಾಡ ವಾರಿ ಹಳ್ಳಿಯ ಹುಡುಗಿ, ನಿನ್ನ ಮ್ಯಾಲ ಮನಸ್ಸಾಗೈತಿ. ಏ ಮಾಲ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಮಾಲ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಮಾಲ ನನ್ಗ ಮಾಮ ಅಂದಾಳೋ. ಏ ಮಾಲ ಏ ಮಾಲ ಏ ಮಾಲ ಮಾಲ ಮಾಲ, ಏ ಶೀಲಾ ಏ ಶೀಲಾ ಏ ಶೀಲಾ ಶೀಲಾ ಶೀಲಾ, ಏ ಮಾಲ ಏ ಮಾಲ ಏ ಮಾಲ ಮಾಲ ಮಾಲ, ಏ ಮಾಲ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಮಾಲ ನನ್ಗ ಮಾಮ ಅಂದಾಳೋ ಗೆಳೆಯ, ಏ ಮಾಲ ನನ್ಗ ಮಾಮ ಅಂದಾಳೋ. ಕೆಂಪನ ಪೋರಿ ಬಂದಿದಿ ಹಾರಿ, ನೀ ನನ್ನ ನೋಡಿ ಮಾಡಿದಿ ಮೋಡಿ, ಗಿಣಿಮೂಗ ಹೆಣ್ಣ ಕೆಂಪನ ಬಣ್ಣ, ನಿನ್ನ ಮೇಲ ಹಾಕಿ ನೀ ಕಣ್ಣ. ಎಸಿಲ ನನ್ಗ ಮಾಮ ಅಂದಾಳೋ ಗೆಳೆಯ, ಎಸಿಲ ನನ್ಗ ಮಾಮ ಅಂದಾಳೋ ಗೆಳೆಯ.